ನನಗೆ ಬೇಲ್ ಕ್ಯಾನ್ಸಲೇಷನ್ ಆಗಿದ್ದರಿಂದ ಸಹಜವಾಗಿ ಕ್ಷೇತ್ರದ ಜನರಿಗೆ ಅನ್ಯಾಯ ಆಗ್ಬಾರ್ದು ಜೊತೆಗೆ ಸಾಮಾನ್ಯ ವರ್ಗದ ಜನರಿಗೆ ಅನ್ಯಾಯ ಆಗ್ಬಾರ್ದು ಸಾರ್ವಜನಿಕರಿಗೆ ಯಾವುದೋ ಕೆಲಸಗಳಿದ್ರೂ ಕೂಡ ಆಮೇಲೆ ರಸ್ತೆಗಳಾಗಲಿ ಯಾಕಂದರೆ ಈಗ ಮಳೆ ಸ್ಟಾರ್ಟ್ ಆಗೈತಿ ಸಾಕಷ್ಟು ಫ್ಲಡ್ಡಿಂಗ್ ಆಗ್ತಿರ್ತಾವೆ ಮನೆಗಳು ಹಣ ಹಾನಿ ಆಗ್ತಿರ್ತಾವೆ ಇಂಥದ್ದ ಟೈಮಲ್ಲಿ ಎಲ್ಲರೂ ಜವಾಬ್ದಾರಿ ವಹಿಸಿ ಯಾರು ತಮ್ಮ ತಮ್ಮ ಜ ಸಾಕಷ್ಟು ಅನುದಾನ ಅಂತರೂ ಸಾಕಷ್ಟು ನಮಗೆ ವಿ ತಂದು ಕೊಟ್ಟೇನೆ ಅನುದಾನ ಎಲ್ಲ ರಸ್ತೆಗಳಾಗಲಿ ಎಲ್ಲ ಕೆಲಸಗಳು ನಡೆದಾವೆಲ್ಲ ಬಟ್ ಯಾವ ಕೆಲಸಕ್ಕೆ ತೊಂದರೆ ಆಗ್ದಂಗೆ ಎಲ್ಲ ಅಧಿಕಾರಿಗಳು ಜವಾಬ್ದಾರಿ ನಿಗಾವಹಿಸ್ರಿ ಅಂತ ಹೇಳಿ ಅದಕ್ಕೆ ಒಂದು ಮೀಟಿಂಗ್ ಕರೆ ಎಲ್ಲ ಅಧಿಕಾರಿಗಳು ಹೇಳಿ ಏನು ಆತಂಕ ಪಡೋದು ನೋಡ್ರಿ ಕೋರ್ಟ್ ಐತಿ ನ್ಯಾಯಾಲಯದ ಮ್ಯಾಗ ನಮಗೆ ಗೌರವ ಐತಿ ನ್ಯಾಯಾಲಯ ಕೊಟ್ಟಂಥ ತೀರ್ಪು ಯಾವತ್ತು ನಾವು ಬದ್ಧ ಆಗಬೇಕಾಗತ್ತೆ ಯಾಕಂದ್ರೆ ಕ್ಷೇತ್ರದ ಜನರಿಗೆ ಯಾವುದೂ ತೊಂದರೆ ಇಲ್ಲ ಯಾಕಂದ್ರೆ ನನ್ನ ನನ್ನ ಮಿಸ್ಸಸ್ ಆಗಲಿ ಜೊತೆಗೆ ನನ್ನ ಮಗಳಾಗಲಿ ಅವ್ರು ಸಾಕಷ್ಟು ಜನರನ್ನ ಏನೋ ಕೆಲಸಗಳಿದ್ರು ಕೂಡ ಸ್ಪಂದಿಸಿ ನಮ್ಮ ಪಿಗಳಾಗಲಿ ನಮ್ಮೆಲ್ಲ ಅಧ್ಯಕ್ಷಗಳದಾರ ನಮ್ಮ ಪಾರ್ಟಿ ಅಧ್ಯಕ್ಷಗಳು ಅವ್ರು ಕೂಡ ಸಾಕಷ್ಟು ಇದರಿಂದ ಸ್ಪಂದಿಸುವಂಥ ಕೆಲಸ ಅವರೆಲ್ಲ ಮಾಡ್ಯಾರು ನೋಡಿರಿ ನಂತರ ಜೀವನದಲ್ಲಿ ನನ್ನ ಸಣ್ಣ ಇದ್ದಾಗಿದ್ದು ತಾವು ಎಲ್ಲರು ನೋಡ್ರಿ ನಾ ಈಗಾಗಲೇ ಇಲೆಕ್ಟಾಗಿ ಇಪ್ಪತ್ತಾರು ವರ್ಷ ಆತು ಇಪ್ಪತ್ತಾರು ವರ್ಷ ಬ ಜಿಲ್ಲಾ ಪಂಚಾಯತ್ ಸದಸ್ಯನಾಗೆ ಕೆಲಸ ಮಾಡೀನಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷನಾಗ ಕೆಲಸ ಮಾಡೀನಿ ಮೂರು ಬಾರಿ ಎಮ್ ಎಲ್ ಎ ಕೆಲಸ ಮಾಡೀನಿ ಯಾವತ್ತು ನಾನು ಜನರಿಗೆ ಅನ್ಯಾಯ ಆಗುವಂಥ ಕೆಲಸ ಅಂತೂ ನನ್ನ ಲೈಫಲ್ಲಿ ಮಾಡಿಲ್ಲ ಯಾವತ್ತು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತು ಬಂದ ಸ್ಟೂಡೆಂಟ್ ಲೈಫಿಂದ ನಾ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಕೊತು ಬಂದವ ರಸ್ತೆಗಿಳಿದು ಹೋರಾಟ ಮಾಡಿ ಅನ್ಯಾಯ ಅನ್ಯಾಯದ ವಿರುದ್ಧ ಬಟ್ ಇವೆಲ್ಲ ಈ ವ್ಯವಸ್ಥೆ ಇದ್ದಂಥ ಟೈಮಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ ರಾಜಕಾರಣ ವ್ಯವಸ್ಥೆಯಲ್ಲಿ ಬಂದು ಇದನ್ನು ಫೇಸ್ ಮಾಡಿದ್ನಷ್ಟೇ ನೋಡಿರಿ ಇಡೇ ರಾಜ್ಯಕ್ಕೆ ಗುರುತಾಯ್ತು ಅದ್ರ ಬಗ್ಗೆ ವಾಪಸ್ ಇಲ್ಲ ಇಲ್ಲ ಎಲ್ಲ ನಮ್ಮ ಪಕ್ಷದ ನಾಯಕರು ನನ್ನ ಜೊತೆ ಅದಾರೆ ಪಕ್ಷದ ಬಗ್ಗೆ ಎಲ್ಲ ನಮ್ಮ ಸಿ ಎಮ್ ಅವರಾಗಲಿ ಡಿ ಸಿ ಎಮ್ ಅವರಾಗಲಿ ಎಲ್ಲರೂ ನಮ್ಮ ಪಕ್ಷದ ಶಾಸಕರಾಗಲಿ ಸಾಕಷ್ಟು ನನ್ನ ಜೊತೆ ಇದರಲ್ಲರು ನನ್ನ ಕ್ಷೇತ್ರದ ಜನ ಸೊತೆ ಸಂಪೂರ್ಣವಾಗಿ ನನಗೆ ನನ್ನ ಜೊತೆ ಇದ್ದಾರಲ್ಲರು ಯಾವುದು ಇನ್ನು ಕೆಲವಿಂದ ಮುಗಿಬೋದು ಕೇಸು ನೋಡೋಣ ಯಾರು ಭಾಳ ಸ್ಟ್ರಾಂಗ್ ಇರ್ತಾರೋ ಅವ್ರಿಗೆ ಟಾರ್ಗೆಟ್ ಇದ್ದಿದ್ದ ಯಾರು ಭಾಳ ಸ್ಟ್ರಾಂಗ್ ಇರ್ತಾರೆ ನಮ್ಗೆ ಜಾಸ್ತಿ ಎನ್ಮಿಗೂ ಇದ್ದೇ ಇರ್ತಾರೆ ಯಾರು ಸ್ಟ್ರಾಂಗ್ ಮೀಡಿಯಮ್ ಸ್ಟ್ರಾಂಗ್ ಇರ್ತಾರೆ ಅವ್ರಿಗೆ ಕಮ್ಮಿ ವೈರಿಗಳು ಇರ್ತಾರೆ ಅವ್ರು ಏನೂ ಇಲ್ಲ ಅಲ್ಲ ಅಂದಾಗ ಅವ್ರ ವೈರಿಗಳ್ ಇರೋಂಗಿಲ್ಲ ಸಹಜವಾಗಿ ನಾವು ಧೈರ್ಯದಿಂದ ಕೆಲಸ ಮಾಡುವಂಥ ಟೈಮಲ್ಲಿ ಇವೆಲ್ಲ ವ್ಯವಸ್ಥೆಯಲ್ಲಿ ಸಹಜವಾಗಿ ಬರುವ ಇವೆಲ್ಲ ನಾವು ನಮ್ಮ ಕೆಲಸ ಮಾಡ್ತಿರೋ ಅಷ್ಟೇ ನಾ ಫ್ರೈಡೇ ಹೌದು ಹೊರಕಿನ ಅಲ್ಲ ಈಗ ಅಪೀಲ್ ಮಾಡ್ಕೊಳಕ್ಕೆ ಬರೋಂಗಿಲ್ಲ ನಮ್ಮ ವಿಟ್ನೆಸ್ಗಳು ಮುಗೀಲಿ ನೋಡೋಣ ವಿಟ್ನೆಸ್ ಮುಗಿದ ನಂತರ ಅಪ್ಲೈ ಮಾಡ್ಕೊತೀವಿ ದೇವ್ರ ಮ್ಯಾಗ ಭರವಸೈತೆ ಅನ್ಯಾಯ ನಾ ಮಾಡಿದ್ರೆ ಅನ್ಯಾಯ ಇರಲಿಲ್ಲ ಏನಿಲ್ಲ ಅಂತ ನನಗೆ ದೇವ್ರ ಮ್ಯಾಗ ನನಗೆ ಆಶೀರ್ವಾದ ಮಾಡಿ ಮಾಡ್ತಾರೆ ಅಲ್ಲ ನನ್ನ ಮಿಸ್ಸಸ್ ಇರ್ತಾಳೆ ನನ್ನ ಮಗಳು ಇರ್ತಾಳೆ ಇಬ್ಬರು ಮಾಡ್ತಿರ್ತಾರೆ ಯಾವುದೋ ಜನರ ಕೆಲಸ ಬಂದರೂ ಕೂಡ ಇಬ್ಬರು ಸ್ಪಂದಿಸ್ತಿರ್ತಾರೆ ಯಾವತ್ತು ನಾವು ಜನರ ನನ್ನ ಮನೆ ಬಾಗ್ಲೋರ್ಗು ಅವರಿಗೆ ನ್ಯಾಯ ಒದಗಿಸ್ಕೊಡುವಂಥ ಟೈಮಲ್ಲಿ ಇವತ್ತು ನಾವು ಅದನ್ನು ಒದಗಿಸುವಂಥ ಕೆಲಸ ಮಾಡ್ತೀವಿ ಯಾಕಂದರೆ ಒಂದು ಪಕ್ಷದ ಇಬ್ಬರು ಮುಖಂಡರುಗಳ ಇಬ್ಬರು ಪಕ್ಷದ ಅಧ್ಯಕ್ಷರು ಅವ್ರು ಕೂಡ ಸಂಪೂರ್ಣವಾಗಿ ಜನರ ಕೆಲಸ ಮಾಡ್ತಿರ್ತಾರೆ ಅವ್ರು ಕೂಡಾಚಾರ ಇರ್ಬೋದು ಏನು ಮಾಡೋಕ್ಕಾಗತ್ತೆ ನಮ್ಮ ಹೋರಾಟನೂ ಮಾಡೋದಷ್ಟೇ ಆಗಿ ನ್ಯಾಯಾಲಯದ ಹೋರಾಟ ಮಾಡಬೇಕು ನಾವು ಹೋರಾಟ ಮಾಡಿದೆ ಅದೇ ಯಾರು ಭಾಳ ಪವರ್ಫುಲ್ ರೀತಿ ನಮಗೆ ಹೆಣ್ಮು ಭಾಳ ಇರ್ತಾರೆ ಅನ್ನೋಂಥದ್ದು ಸಹಜ ಅದು ರಾಜಕೀಯ ವ್ಯವಸ್ಥೆಯಲ್ಲಿ ಇದು ಸಹಜ ಬಟ್ ನಾವು ಹೋರಾಟನೂ ಮಾಡ್ತೀವಿ ಕ್ಷೇತ್ರ ಜನರಿಗೆ ಯಾರೂ ಆತಂಕ ಪಡುವಂಥ ಯಾವುದೋ ಅಗತ್ಯತೆ ಇಲ್ಲ ಯಾಕಂದರೆ ಆ ಕ್ಷೇತ್ರದ ಕೆಲಸ ಆಗಲಿ ಯಾವುದೂ ಕುಂಠ್ಯ ನಾನು ನೋಡ್ತೀನಿ ಯಾವುದೋ ಅನುದಾನ ಆಗಲಿ ನಮ್ಮ ಸರ್ಕಾರ ಐತಿ ಸಾಕಷ್ಟು ಅನುದಾನ ಕೊಡುವಂಥದ್ದಾಗಲಿ ಆಗಲಿ ಜನರಿಗೆ ಏನು ಅವಶ್ಯಕತೆ ಇದ್ದಂಥ ಮೂಲಭೂತ ಸೌಕರ್ಯಗಳಾಗಲಿ ಅವ್ರ ವೈಯಕ್ತಿಕ ಕೆಲಸಗಳಾಗಲಿ ಯಾವಕ್ಕೂ ತೊಂದರೆ ಆಗೋದಕ್ಕೆ ನಾನು ಅದನ್ನು ಮೇಂಟೈನ್ ಮಾಡ್ತೀನಿ ಸಮಾವೇಶ ಇಲ್ಲ ಕಾ ಎಲ್ಲ ನಮ್ಮ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರುಗಳಾಗಲಿ ನಮ್ಮ ಕ್ಷೇತ್ರದ ಜನರನ್ನಾಗಲಿ ನಾಳೆ ಬೆಟ್ಟ ಹಾಕ್ತೀನಿ ಬೆಟ್ಟಾಗಿ ನಾಳೆ ಹೋಗ್ತೀನಿ ಸಾಯಂಕಾಲ ಬೆಂಗಳೂರಿಗೆ ಪಕ್ಷ ಏನು ತೀರ್ಮಾನ ತಗೋತು ನೋಡೋಣ ಹೋಗ್ಬಿಟ್ಟು ಯಾಕಂದ್ರೆ ನಾನು ಇಪ್ಪತ್ತೆರಡು ವರ್ಷದಿಂದ ಎಮ್ ಎಲ್ ಎ ಎನಿ ಬಟ್ ನನಗೂ ಆ ಸಿನಿಯರ್ ಐತಿ ಲಾಸ್ಟ್ ಟೈಮ್ ಕೂಡ ನಮ್ಮ ಮಂತ್ರಿ ಆಗಿದ್ದೆ ನೋಡ್ರಿ ಇವಾಗ ಏನಾಗುತ್ತೆ ಏನು ವಿಚಾರ ಏನಾಗುತ್ತೆ ನೋಡ್ಕೊಂಡು ನಾ ಅದಕ್ಕೆ ಬೈನ್ ಕೊಡ್ತೇನೆ ಆಗ್ಬೋದು ಯಾಕೆ ನಾನು ಇದ್ರೆ ಆಗ್ಬೇಕಂತೇನಿಲ್ಲ ಪಕ್ಷ ಏನು ತೀರ್ಮಾನ ತಗೋತು ಅದಕ್ಕೆಲ್ಲರನ್ನ ಬದ್ದೋಗಿತ್ತು ಸರ್ ಅವೆಲ್ಲರೂ ಕೇಳವ್ರಲ್ಲ ಸರ್ ಎಲ್ಲರಿಗೂ ಆಕಾಂಕ್ಷಿಗಳು ಇರೋರ ಬಟ್ ಯಾರಿಗೆ ಕೇಳಬೇಡ ಅಂತ ಡಿಸಿಷನ್ ಏನ್ ಅದಕ್ಕೆ ನಾವೆಲ್ಲ ಬದ್ದು ಹಾಕಿರ್ಬೇಕಾಗುತ್ತೆ ಸಂಪುಟ ಪುನರ್ರಚನೆ ಸಲುವಾಗಿ ಏನು ಕರೆದಿಲ್ಲ ಅವ್ರನ್ನ ಬೇರೆ ಬೇರೆ ವಿಚಾರಗಳು ರಾಜ್ಯದಾಗ ಹಲವಾರು ವಿಚಾರಗಳ ಬಗ್ಗೆ ಕರೆದ ಯಾರೀ ಅದು ಆ್ಯಕ್ಚುಲಿ ಸೇಫ್ಟಿ ಮೆಜರ್ ವಹಿಸ್ಬೇಕಿತ್ತು ಭಾಳ ಆತ ಆ ಥರದಲ್ಲದ ಕಾರ್ಯಕ್ರಮ ನಿಯೋಜಿಸಿದರು ಬಟ್ ಏನಾಗಿದೆ ಪರಿಸ್ಥಿತಿ ಅವತ್ತು ಯಾರೂ ಎಕ್ಸ್ಪೆಕ್ಟ್ ಮಾಡಲಷ್ಟು ಜನ ಅವತ್ತಲ್ಲಿ ಅಲ್ಲಿ ಕುಡಿದ್ದು ಯಾರೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಆ ಲೆವೆಲ್ ಜನ ಕೊಡ್ತಾರಂಥೇಳಿ ಇವರು ವಿಚಾರ ಮಾಡಿದಕ್ಕಿಂತ ಒಂದು ಹತ್ತು ಹದಿನೈದು ಅಲ್ಲ ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಕುಡಿತು ಅಷ್ಟು ಲಕ್ಷಾಂತರ ಮಂದಿ ಕೂಡಿದಾಗ ಅದ್ರ ಕೆಪಾಸಿಟಿರೋದು ಅರೌಂಡ್ ಮೂವತ್ತೈದು ಸಾವಿರ ಅಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಕುಡಿದಂಥ ಟೈಮಲ್ಲಿ ನಾವತ್ತಾಗಿದ್ದಂತರೂ ತಪ್ಪೇ ಅದ್ರಾಗೇನು ಇಲ್ಲ ಬಟ್ ಅದು ಪ್ರಿಕಾಷನ್ ವಹಿಸಬೇಕಿತ್ತು ಏನು ತಿಂತ ಇಷ್ಟು ಜನ ಕೂಡಬೋದನು ಅಂತ ಅದು ಏನಾರ ಮೊದಲು ಅವರೊಂದು ತಿಂತ ಹೋಗ್ಬೇಕು ಅಥವಾ ತಪ್ಪಾಗೈತಿ ಅದರಿಂದ ಏನು ಮಾಡೋಕ್ಕಾಗಲಿ ಈಗ ನಡೆದು ಹೋಗ್ಬಿಟ್ಟಿತ್ತು ಘಟನೆ ಬಟ್ ಅದು ಪರಿಹಾರವಾಗ್ತು ಅವ್ರ ಫ್ಯಾಮಿಲಿಗೆ ಏನು ಇದನ್ನು ಸಾಂತ್ವನ ಹೇಳುವಂಥದ್ದಾಗಲಿ ಹಾಂ ಯಾಕಂದ್ರೆ ಇಷ್ಟೆಲ್ಲ ಗದ್ದಲ ಕೊಡೋದಂಥ ಒಂದಿಷ್ಟು ಕೆಲವೊಂದು ನಾವು ವೀಡಿಯೋ ಕ್ಲಿಪ್ಪಿಂಗ್ ನೋಡಿದಂಥ ಟೈಮಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನೂ ತಗೊಂಬಂದ್ಬಿಟ್ರಲ್ಲಿ ಅಂಥವೆಲ್ಲ ಇಂಥ ಕ್ರೌಡ್ ಇದ್ದಂಥ ಟೈಮಲ್ಲಿ ಅವರು ಪ್ರಿಕಾಷನ್ಸ್ ತೊಗೋಬೇಕಿತ್ತು ಜನ ಭಾಳ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಬಂದ್ಬಿಟ್ಟಾರ ಅದರಿಂದ ನಮ್ಮ ಪಾಗೇತಲ್ಲಿ ಸರ್ ಸಲ ವಿರೋಧ ಪಕ್ಷದವರು ಅದನ್ನು ಹೇಳೋದು ಸರ್ ಸರ್ ಮತ್ತೆ ಥ್ಯಾಂಕ್ ಯು ಸರ್